ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Mala Kushi ಮಾತಾಡ್ತಾ ಇರೋದು. ಇವತ್ತಿನ ರೆಸಿಪಿ ಏನಂದರೆ ಬಿದಿರು ಕಡಲೆ ಸಾಂಬಾರು. ಇದು ವರ್ಷಕ್ಕೊಂದ್ಸರಿ ಮಾತ್ರ ಸಿಗುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತದೆ, ಒಳ್ಳೆ ಆರೋಗ್ಯಕರವಾದ ರೆಸಿಪಿ ಅಂತಲೇ ಹೇಳ್ಬೋದು. ಇದು ಬಿದಿರು ಕಡಲೆ ಸಾರು ಮತ್ತು ತುಂಬ ಕಾಂಬಿನೇಷನ್ ಚೆನ್ನಾಗಿರ್ತೈತೆ. ನೀವು ಒಂದ್ಸರಿ ಈ ರೆಸಿಪಿನ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಇದು ವರ್ಷಕ್ಕೊಂದ್ಸರಿ ಮಾತ್ರ ತಿನ್ನೋದು, ಇದರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದಾಗುತ್ತೆ. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Mala Kushi village life. ನಾನು ನಿಮ್ಮ ಮಾಲಾ ಮಾತಾಡ್ತಾ ಇದ್ದೀನಿ. ಇವತ್ತು ಬಿದಿರುಕಡಲೆ ಸಾಂಬಾರು ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ಬಿದಿರುಕಡಲೆ ಸಾರು ಮಾಡೋದಕ್ಕೆ ಏನೇನು ಬೇಕು ಅಂತ ಮುಂದಿನ ಪ್ರೊಸೀಜರಲ್ಲಿ ನೋಡಿ. ಇದು ಬಿದಿರುಕಡಲೆ ಆವಾಗ ತಾನೇ ಫ್ರೆಶಾಗಿ ತಂದು ಕಟ್ ಮಾಡಿ ಕಳಿಸಿದ್ದಾರೆ ನಮ್ಮ ಮಾವ ಊರಿಂದ. ಇದು ಸಿಟ್ಟು ಬಿದಿರು ಅಂತ ಕರಿತೀರಿ ನಾವು ಹಳ್ಳಿ ಕಡೆ ಎಲ್ಲ. ವರ್ಷಕ್ಕೊಂದ್ಸರಿ ಮಾತ್ರ ಸಿಗೋದು. ಇದರಿಂದ ತುಂಬ ಆರೋಗ್ಯಕ್ಕೆ ಒಳ್ಳೆ ಇದಿದೆ, ಆರೋಗ್ಯಕರವಾದ ಅಂಥ ರೆಸಿಪಿ ಇದು. ಇದು ತಿನ್ನೋದ್ರಿಂದ ತುಂಬಾ ಬೆನಿಫಿಟ್ಸ್ ಇದೆ ಆರೋಗ್ಯಕ್ಕೆ. ನಾವಂತೂ ವರ್ಷಕ್ಕೆ ಒಂದು 5-6 ಸರಿ ತಿಂತೀರಿ. ನಮ್ಮ ಮಾವ ಕೆರೆಯಲ್ಲಿ, ನಮ್ಮೂರ ಕೆರೆಯಲ್ಲಿ ಸಿಗೋದು ಇದು. ಹಳ್ಳಿ ಕಡೆ ಸಿಗುತ್ತೆ, ಸಿಟಿ ಕಡೆ ಸಿಗೋಲ್ಲ. ಸಿಟಿ ಕಡೆ ಮಾರ್ಕೆಟಲ್ಲಿ ಸಿಗ್ಬೋದು, ಬಟ್ ನಾವು ಹಳ್ಳಿಯಲ್ಲಿರೋದ್ರಿಂದ ನಮ್ಮ ಮಾವ, ನಾವು ಸಿಟಿಯಲ್ಲಿರೋದ್ರಿಂದ ನಮ್ಮ ಮಾವ ಹಳ್ಳಿಯಿಂದ ಕಟ್ ಕಳಿಸ್ತಾರೆ. ಅವರೇ ಸಂಜೆ ಕಟ್ ಮಾಡಿ ಎಲ್ಲ ಕಟ್ ಕಳಿಸಿದ್ರು. ಅವಾಗೆ ಫ್ರೆಶ್ಶಾಗಿ ತಂದು ಫ್ರೆಶ್ಶಾಗಿ ಮಾಡ್ತಾ ಇರೋದು. ನೋಡ್ತಾ ಇರ್ಬೋದು, ಇದು ಫ್ರೆಶ್ ಆಗಿದೆ ಬಿದಿರು ಕಡಲೆ. ಇದು ಹಂಗೆ ತಂದು ಹಂಗೆ ಮಾಡಬೇಕು, ಆವಾಗೆ ಚೆನ್ನಾಗಿರೋದು. ಇದು ಒಂದು ಸರಿ ಕಟ್ ಮಾಡಿ ಕಳಿಸಿದ್ರಲ್ಲ, 3 ಸರಿ ನಾನು ತೊಳ್ಕೊತಾ ಇದ್ದೀನಿ. ಇದು ಪ್ರೆಗ್ನೆನ್ಸ್ ಲೇಡೀಸ್ ಮಾತ್ರ ಯಾವುದೇ ಕಾರಣಕ್ಕೂ ತಿನ್ನೋಕ್ಕೆ ಹೋಗಬೇಡಿ ಪ್ಲೀಸ್, ದಯವಿಟ್ಟು ಹೇಳ್ತೀನಿ. ಅದೊಂದು ಪ್ರೆಗ್ನೆನ್ಸ್ ಲೇಡೀಸ್ ಯಾರಾದರೂ ಕನ್ಸೀವ್ ಆಗಿದ್ದರೆ ತಿನ್ನಬಾರ್ದು ಈ ಐಟಮ್ ಮಾತ್ರ, ಈ ಸಾಂಬಾರು ತಿನ್ನಬಾರ್ದು, ಫಸ್ಟೇ ಹೇಳ್ತಾ ಇದ್ದೀನಿ ನಾನು. ಇದು 3 ಸರಿ ತೊಳೆದಿಟ್ಕೊಂಡಿದ್ದೀನಿ ಆಲ್ರೆಡಿ ನಾನು. ಒಂದು ಕುಕ್ಕರ್ಗೆ ಒಂದು ಸ್ವಲ್ಪ ನೀರು ಹಾಕಿ ಬಿದಿರು ಕಡಲೆ ಹಾಕಿ ಅದು ಒಂದು ಉಕ್ಕು ಬರೋ ತನಕ ಬೇಯಿಸ್ಬಿಟ್ಟು ಆ ನೀರೆಲ್ಲ ಆಚೆ ತೆಗೆದ್ಬಿಟ್ಟು ಆಮೇಲೆ ಸಾರು ಮಾಡಬೇಕು. ಯಾಕಂತ ಹೇಳಿದ್ರೆ ಇದರಲ್ಲಿ ತುಂಬ ವಿಷಕರವಾದ ಒಂದು ರಸ ಇರುತ್ತೆ. ಅದಕ್ಕಾಗಿ ಇದನ್ನು ಒಂದು ಉಕ್ಕು ಬರೋ ತನಕ 3 ಸರಿ ನಾವು ವಾಶ್ ಮಾಡಿದ್ರೂ, ಒಂದು 3 ಸರಿ ವಾಶ್ ಮಾಡಿತ್ತಾದ್ರೂ ಅದು ಒಂದು ಉಕ್ಕು ಬರೋ ತನಕ ನಾವು ಬೇಯಿಸ್ಕೋಬೇಕು. ಅದು ಏನಕ್ಕಂತ ಹೇಳಿದ್ರೆ ಅದು ಅದರಲ್ಲಿ ಏನೋ ರಾಸಾಯನಿಕ ಪದಾರ್ಥ ಇರುತ್ತೆ ಅಂತ. ಅದಕ್ಕಾಗಿ ಇದು ಹಸುಗಳು ತಿನ್ನಲ್ಲ, ಮತ್ತು ಪ್ರೆಗ್ನೆಂಟ್ ಲೇಡೀಸು ಮಕ್ಕಳು ಯಾರು ತಿನ್ನಬಾರ್ದು ಇದು ಹಂಗಿಂಗೆ ಹಸಿ ಹಸಿದು. ಅದಕ್ಕಾಗಿ ಹೇಳ್ತಾ ಇದ್ದೀನಿ ಫಸ್ಟೇ. ಇದು ಸಿಟ್ಟು ಬಿದ್ರು ನೋಡಿರಿ, ನಾಟಿ ಬಿದ್ರು, ಹಾಗಾಗಿ ಇದು ಕಲರ್ ಚೇಂಜ್ ಆಗುತ್ತೆ ಬೇಯ್ತಾ ಬೇಯ್ತಾ. ಇದು ಬೇಯಿಸ್ಕೊಂಡು ಒಂದು ಸರಿ ನಾವು ಒಂದು ಬೌಲ್ಗೆ ಹಾಕಿ, ಇವಾಗ ನಾವು ಬಸ್ಸಾಂಬಾರು ಮಾಡಿದ್ರೆ ಯಾವ ಥರ ಬಗ್ಸ್ಕೊತೀರ ಆ ಥರ ಬಗ್ಸ್ಕೊಬೇಕು. ಆಮೇಲೆ ಬಿದಿರು ಕಡಲೆ ಮಾಡಬೇಕು. ಇದರಲ್ಲಿ ಜಾಸ್ತಿ ನಾವು ತೊಳೆದ್ರೂ ಕೆಲವೊಂದು ಸರಿ ಇದಿರುತ್ತೆ, ಇದರಲ್ಲಿ ಪವರ್ ಜಾಸ್ತಿ ಇರುತ್ತೆ ಅನ್ನೋ ಕಾರಣಕ್ಕೆ ರಾಸಾಯನಿಕ ಪದಾರ್ಥ ಐತೆ ಅಂತ ಈ ಥರ ಚೆಲ್ತಾ ಇರೋದು. ಅದಾದಮೇಲೆ ಮತ್ತೆ ಕುಕ್ಕರ್ ತೊಳೆದು ತರಕಾರಿ, ಎಲ್ಲ ಥರ ತರಕಾರಿ ಹಾಕ್ಬೋದು, 101 ತರಕಾರಿ ಹಾಕ್ಬೋದು ಇದಕ್ಕೆ. ನಾನು ಆಗಲೇ ತಂದು ಹಂಗೆ ಮಾಡಬೇಕು ಅಂದ್ಬಿಟ್ಟು ನನ್ನ ಕಾಳುಗಳೇನು ನೆನೆಸಿಲ್ಲ. ಸಡನ್ನಾಗಿ ನಮ್ಮ ಅತ್ತೆ ಊರಿಂದ ಕಟ್ಟು ಕಳಿಸಿದ್ರು. ಚಿಕ್ಕಡಿಕಾಯಿ, ಬೀನ್ಸು, ಮತ್ತು ಅಲಸಂದ್ರ, ಅವರೆಕಾಳು, ಬೀನ್ಸು, ಹಣ್ಣುರ್ಲಿಕಾಯಿ, ಸೋರೆಕಾಯಿ, ಮತ್ತು ಸೊಪ್ಪು, ಪಡವಲಕಾಯಿ, ಬೀನ್ಸು, ಕೆಲವೊಂದಷ್ಟು ಐಟಮ್ಸ್ ಹಾಕಿದ್ದೀನಿ. ಹಸಿ ಕಡಲೆ ಬೀಜ ಮತ್ತು ಸೊಪ್ಪು, ಎಲ್ಲ ಥರ ಸೊಪ್ಪು ಹಾಕ್ಬೋದು. ನಾನು ಹಾಕ್ತಾಯಿದ್ದೀನಿ ಇವಾಗ ಎಲ್ಲ ಥರನೂ ಹಾಕಿ ನನ್ನ ಮನೇಲಿ ಎಷ್ಟು ಐಟಮ್ ಇತ್ತೋ ಅಷ್ಟು ಐಟಮ್ ಹಾಕಿ ಮಾಡ್ತಾಯಿದ್ದೀನಿ ನಾನಿವಾಗ. ಈ ಕುಕ್ಕರಲ್ಲಿ ತರಕಾರಿ ಸೊಪ್ಪೆಲ್ಲ ಹಾಕ್ಬಿಟ್ಟು ಒಂದು 2 ವಿಜಿಲ್ ಬೇಯಿಸ್ಕೊಬೇಕು. ಬೇಯಿಸ್ಕೊಂಡಿದ್ದಾದಮೇಲೆ ಬಿದ್ರಕಡಲೆ ಹಾಕ್ಬಾರ್ದು, ನಾವು ಬಗ್ಸಿಟ್ಕೊಂಡಿರ್ತೀರಲ್ಲ ಆಲ್ರೆಡಿ, ಅದು ಹಂಗೆ ಇಟ್ಕೊಬೇಕು. ಅದು ಯಾಕಂದರೆ ಆಲ್ರೆಡಿ ನಾವು ಒಂದು 10 ನಿಮಿಷ ಬೇಯಿಸಿ ನೀರು ಈಚೆ ತಳ್ಳಿ ಚೆಲ್ಲಿರ್ತೀರಲ್ಲ, ಅದಾದಮೇಲೆ ಮತ್ತೆ ಇದಕ್ಕೆ ಮಿಕ್ಸ್ ಮಾಡ್ಕೊಬೋದು. ಮಿಕ್ಸ್ ಮಾಡ್ಕೊಳುವಾಗ ತರಕಾರಿ ಹಾಕಿ ಮಿಕ್ಸ್ ಮಾಡ್ಕೊಂಡು ಒಂದು 5 ನಿಮಿಷ ಬೇಯಿಸ್ಕೋಬೇಕು ಅಷ್ಟೇ. ಆಲ್ರೆಡಿ ತರಕಾರಿ ಮಾತ್ರ 2 ವಿಸಿಲ್ ಬಿಟ್ಕೊಂಡಿದ್ದೀನಿ. ಮಸಾಲೆಗೆ ಈರುಳ್ಳಿ, ಸುಟ್ಟಿರುಳ್ಳಿ ಇಕ್ಕೊಬೇಕು, ಬೆಳ್ಳುಳ್ಳಿ, ಮೆಣಸು, ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಕೊಬ್ಬರಿ ತುರಿ. ಖಾರಕ್ಕೆ ಎಷ್ಟು ಮೆಣಸಿನ್ಕಾಯಿ ಬೇಕೋ ಅಷ್ಟು ಮೆಣಸಿನ್ಕಾಯಿ ಆ್ಯಡ್ ಮಾಡ್ಕೊಳ್ಳಿ. ಇಲ್ಲ ಹಸಿಮೆಣ್ಸಿನ್ಕಾಯಿ ಆ್ಯಡ್ ಮಾಡೋಂಗಿಲ್ಲ, ಒಣಮೆಣ್ಸಿನ್ಕಾಯಿ ಹಾಕಬೇಕು. ಮತ್ತು ಕೊಬ್ಬರಿ ಚಿಪ್ಪು ಒಂದು ಹಾಕ್ಕೊಂಡಿದ್ದೀನಿ ನಾನು. ಈ ಕಾಯಿ ಹಾಕೋದ್ರಿಂದ, ತೆಂಗಿನಕಾಯಿ ಹಾಕೋದ್ರಿಂದ ತುಂಬಾ ಟೇಸ್ಟಾಗಿರ್ತೈತೆ ಸಾಂಬಾರು. ಅದಾದಮೇಲೆ ಸ್ವಲ್ಪ ಗಸಗಸೆ ಹಾಕ್ತಾಯಿದ್ದೀನಿ. ಗಸಗಸೆ ಹಾಕಿದ್ದಾದಮೇಲೆ ಒಂದು ದೊಡ್ಡ ಸೈಜು ಸುಟ್ಟಿರುಳ್ಳಿ ಹಾಕ್ಕೊತಾ ಇದ್ದೀನಿ. ಇದು ನಮ್ಮನೇಲಿ ನಾವು ಬಿದಿರು ಮಾಡೋಂಥದ್ದು. ಮತ್ತು ಕಾಳುಗಳೆಲ್ಲ ಬೇಯಿಸ್ಕೊಂಡಿರೋದೆಲ್ಲ ಸ್ವಲ್ಪ ಹಾಕ್ಕೊತೀನಿ ಸಾರು ಮಂದ ಬರೋಕ್ಕೆ. ಇಷ್ಟೇ ಐಟಮ್ಸ್ ಹಾಕಿ ನಾನು ಬಿದಿರು ಕಡಲೆ ಸಾರು ಮಾಡೋದು. ತುಂಬ ಅಂದರೆ ತುಂಬ ಟೇಸ್ಟಾಗಿರ್ತದೆ. ನೀವು ಒಂದ್ಸರಿ ಟ್ರೈ ಮಾಡಿ. ನಾನು ಅದಾದಮೇಲೆ ಬೇರೆ ಏನು ಆ್ಯಡ್ ಮಾಡ್ಕೊಳಲ್ಲ, ಇಷ್ಟರ ಮಟ್ಟಿಗೆ ರುಬ್ಕೊಂಡಿದ್ದೀನಿ ಮಸಾಲೆ. ಅದಾದಮೇಲೆ ಬಿದಿರು ಕಡಲೆ ಅದ್ರ ಕೇಳಿದ್ನಲ್ಲ ಫಸ್ಟೇ, ತರಕಾರಿ ಬೇಯೋವಾಗ ಕುಕ್ಕರಲ್ಲಿ ವಿಸಿಲ್ ಕುಗ್ಸೋಕೆ ಹಾಕ್ಬಾರ್ದು, ಸಪ್ರೇಟ ಕುಕ್ಕರ್ ವಿಸಿಲ್ ತೆಗ್ದಿದ್ದಾದಮೇಲೆ ಹಾಕಬೇಕು. ಕಡಲೆ ಬಿದಿರು ಕಡಲೆ ಬಗ್ಸ್ಕೊಂಡಿರ್ತಿರಲ್ಲ, ಅದು ಕುಕ್ಕರ್ ವಿಸಿಲ್ ಬಿಟ್ಟಿದ ತಕ್ಷಣ ಹಾಕಬೇಕು ಇದಕ್ಕೆ. ಆಮೇಲೆ ನಾನು ಬದನೆಕಾಯಿ ಲೇಟಾಗಿ ಆ್ಯಡ್ ಮಾಡ್ಕೊತೀನಿ, ಯಾಕಂದರೆ ಅದು ಪಾಯಸ ಆಗ್ಬಿಡ್ತೈತೆ, ಹಾಗಾಗಿ ಲೇಟಾಗಿ ಆ್ಯಡ್ ಮಾಡ್ಕೊತೀನಿ. ಅದಾದಮೇಲೆ ಸಾರು ಮಸಾಲೆ ಹಾಕಿ ಇವಾಗ ಮಿಕ್ಸ್ ಮಾಡಿತ್ತಾಯಿತು, ಕುದೀತೈತೆ. ಸಾರು ಕುದ್ದಿದ್ದಾದಮೇಲೆ ಹಾಲು ಹಾಕ್ತಾಯಿದ್ದೀನಿ ನಾನು. ಇವಾಗ ಅರ್ಧ ಲೀಟ್ರ್ ಆ್ಯಡ್ ಮಾಡ್ಕೊತಾ ಇದ್ದೀನಿ ಹಾಲು. ಹಾಲು ಜಾಸ್ತಿ ಹಾಕಿದ್ರೇ ತುಂಬ ಚೆನ್ನಾಗಿರೋದು. ಇಷ್ಟರ ಮಟ್ಟಿಗೆ ನಾನು ಆಲ್ರೆಡಿ ಅರ್ಧ ಲೀಟ್ರು ಹಾಲು ಹಾಕಿದ್ದೀನಿ ಸಾರಿಗೆ. ಈ ಥರ ಮಾಡೋದ್ರಿಂದ ತುಂಬ ರುಚಿಕರವಾಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ನೋಡಿ ಸಾಂಬಾರು ಕುದೀತಾ ಐತೆ, ಯಾವ ಥರ ಐತೆ ಅಂತ. ಹಾಲು ವೈಟ್ ಕಲರ್ಗೆ ಐತೆ ಸಾರು. ಅದಾದಮೇಲೆ ಫುಲ್ ರೆಡಿ ಆಯಿತು. ಇವಾಗ ತಿನ್ನೋದೆ. ಮುದ್ದೆ ಜೊತೆ ಬಿದಿರು ಕಡಲೆ ಸಾರು ತುಂಬಾ ಕಾಂಬಿನೇಷನ್ ಚೆನ್ನಾಗಿರ್ತೈತೆ. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ನೋಡಿ ಈ ರೆಸಿಪಿ.
ನೋಡ್ತಾ ಇರ್ಬೋದು, ಬಿಸಿ ಬಿಸಿ ಸಾಂಬಾರು, ಬಿಸಿ ಬಿಸಿ ಮುದ್ದೆ. ಈ ಮಳೆ ಚಳಿಗಾಲಕ್ಕಂತೂ ತುಂಬ ಚೆನ್ನಾಗಿರ್ತದೆ ಈ ವೆದರ್ಗೆ. ವರ್ಷಕ್ಕೊಂದ್ಸರಿ ಬರೋದು ಇದು ತಿನ್ನೋದ್ರಿಂದ ತುಂಬ ಹೊಟ್ಟೆ ಕ್ಲೀನ್ ಆಗುತ್ತೆ ಅಂತ ಹೇಳ್ತಾರೆ. ಆರೋಗ್ಯಕ್ಕೂ ತುಂಬ ಒಳ್ಳೆಯದು. Thank you for watching. Next ಅಲ್ಲಿ ವ್ಲಾಗಲ್ಲಿ ಸಿಗೋಣ.